Hi, welcome to my channel Spreading Stories in Kannada. ಈ ಕಾರ್ಯಗಳು ಕಷ್ಟವನ್ನು ದೂರ ಮಾಡುತ್ತವೆ ಎನ್ನುತ್ತದೆ ಗರುಡ ಪುರಾಣ. ಜೀವನವನ್ನು ಯಶಸ್ಸುಗೊಳಿಸಲು ಗರುಡ ಪುರಾಣದಲ್ಲಿ ಅನೇಕ ಸಲಹೆಗಳನ್ನು ನೀಡಲಾಗಿದೆ. ನಾವು ಮಾಡುವ ಈ ಎಲ್ಲ ಕಾರ್ಯಗಳನ್ನು ಜೀವನದ ಕಷ್ಟವನ್ನು ದೂರ ಮಾಡುತ್ತವೆ ಮತ್ತು ಮೋಕ್ಷಕ್ಕೆ ದಾರಿಯಾಗುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಮೊದಲನೆಯದಾಗಿ ವಿಷ್ಣುವಿನ ಆರಾಧನೆ. ದೇವರ ಆಶೀರ್ವಾದವಿದ್ದರೆ ಯಾವ ಕಷ್ಟಗಳು ಹತ್ತಿರಕ್ಕೆ ಸುಳಿಯದು ಎಂಬುದು ಆಸ್ತಿಕರ ನಂಬಿಕೆ. ಅಂತೆಯೇ ಗರುಡ ಪುರಾಣದ ಪ್ರಕಾರ ಭಗವಾನ್ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿ ದಿನವನ್ನು ಆರಂಭಿಸಿದರೆ ಜೀವನದಲ್ಲಿ ಯಶಸ್ಸು ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ವಿಷ್ಣು ದೇವರನ್ನು ಪ್ರತಿದಿನ ಪೂಜಿಸುವುದರಿಂದ ಎಲ್ಲ ದುಃಖಗಳು ನಿವಾರಣೆಯಾಗುತ್ತದೆ. ದೇವರ ಆಶೀರ್ವಾದದಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತರುತ್ತದೆ ಎಂದು ನಂಬಲಾಗಿದೆ. ಇನ್ನು ಎರಡನೆಯದಾಗಿ ಏಕಾದಶಿ ಉಪವಾಸ. ಸಾಕಷ್ಟು ಮಂದಿ ಏಕಾದಶಿ ಉಪವಾಸವನ್ನು ಆಚರಿಸುತ್ತಾರೆ. ಏಕಾದಶಿ ಉಪವಾಸ ಅತ್ಯಂತ ಮಂಗಳಕರ ಎಂಬ ನಂಬಿಕೆ ನಮ್ಮಲ್ಲಿದೆ. ಅದು ಅಲ್ಲದೆ ಸಾಕಷ್ಟು ಧಾರ್ಮಿಕ ಗ್ರಂಥಗಳಲ್ಲಿ ಏಕಾದಶಿ ಉಪವಾಸ ಉಲ್ಲೇಖವಿದೆ. ಗರುಡ ಪುರಾಣದಲ್ಲೂ ಏಕಾದಶಿ ಉಪವಾಸದ ಉಲ್ಲೇಖ ಬರುತ್ತದೆ. ಈ ದಿನ ಪೂರ್ಣ ಭಕ್ತಿಯಿಂದ ಉಪವಾಸ ಆಚರಿಸುವವರಿಗೆ ಶುಭ ಫಲ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಮೂರನೇದಾಗಿ ಗಂಗಾಜಲ. ಗಂಗಾ ನದಿಯನ್ನು ಅತ್ಯಂತ ಪವಿತ್ರ ನದಿ ಎಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಗಂಗಾ ನದಿಗೆ ಮಹತ್ವದ ಸ್ಥಾನವಿದೆ. ಗಂಗೆ ಎಲ್ಲ ಪಾಪಗಳನ್ನು ತೊಳೆಯುತ್ತಾಳೆ ಎಂಬುದು ಆಸ್ತಿಕರ ಬಲವಾದ ನಂಬಿಕೆ. ಹೀಗಾಗಿ ಗಂಗಾಜಲವನ್ನು ಮನೆಯಲ್ಲಿ ಇರಿಸುವುದು ಶುಭದಾಯಕ ಎಂಬ ನಂಬಿಕೆ ಇದೆ. ಗರುಡ ಪುರಾಣದಲ್ಲೂ ಗಂಗಾಜಲದ ಬಗ್ಗೆ ಉಲ್ಲೇಖವಿದೆ. ಗಂಗೆ ಸರ್ವ ಪಾಪವನ್ನು ಹೋಗಲಾಡಿಸುವವಳು. ನಿತ್ಯವೂ ಗಂಗಾ ಮಾತೆಯ ಪೂಜೆ ಮಾಡುವುದರಿಂದ ಒಳಿತಾಗುತ್ತದೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಜತೆಗೆ ದೇವತೆಗೆ ಅರ್ಘ್ಯವನ್ನು ಅರ್ಪಿಸುವಾಗಲೂ ಗಂಗೆಯ ನೀರನ್ನು ಬಳಸಬಹುದು. ಇನ್ನು ಮೂರನೇದಾಗಿ ತುಳಸಿ. ವಿಷ್ಣು ದೇವರಿಗೆ ತುಳಸಿ ಪ್ರಿಯ. ಹೀಗಾಗಿ ತುಳಸಿಯನ್ನು ನಿತ್ಯ ಪೂಜೆ ಮಾಡುವುದರಿಂದಲೂ ದೇವರ ಕೃಪೆಗೆ ಪಾತ್ರರಾಗಬಹುದು ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ತುಳಸಿಗೆ ದೀಪ ಹಚ್ಚುವುದು ಕೂಡ ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ತುಳಸಿಯನ್ನು ನಿಯಮಿತವಾಗಿ ಪೂಜಿಸುವವರು ಮರಣಾನಂತರ ಮೋಕ್ಷವನ್ನು ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ಇನ್ನು ಹಸು. ಗೋಮಾತೆಗೆ ಹಿಂದೂ ಧರ್ಮದಲ್ಲಿ ಪೂಜನೀಯ ಸ್ಥಾನವಿದೆ. ಹಸುವಿನಲ್ಲಿ ದೇವಾನುದೇವತೆಗಳು ನೆಲೆಯಾಗಿದ್ದಾರೆ ಎಂಬುದು ನಂಬಿಕೆ. ಹೀಗಾಗಿ ಗೋವನ್ನು ಪೂಜಿಸುವವರ ಕಷ್ಟಗಳು ದೂರವಾಗುತ್ತದೆ. ಇವರು ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಈ ಎಲ್ಲ ಕಾರ್ಯಗಳಿಂದ ಕಷ್ಟ ದೂರವಾಗುತ್ತದೆ ಎಂಬ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದು ನಂಬಿಕೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thanks for watching.